ಬೆಂಗಳೂರಿಂದ ಮಾತಾಡ್ತಿರೋದು ಸೋಮಶೇಖರ್ ಅಂತ. ನಮ್ದು ಡ್ರೈವರ್ ಅಸೋಸಿಯೇಷನ್ ಅಸೋಸಿಯೇಷನ್ ಇದೆ.
ಹಾ.
ಈ ಏನಿಲ್ಲ, ನಾನ್ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ ಸ್ವಲ್ಪ ಫಾಲೋ ಅಪ್ ಮಾಡ್ತಾ ಇದೆ. ಒಬ್ರು ಯಾರೋ ಒಬ್ರು ಈ ಬಿಲ್ ಹಾಕಿದ್ರು, ಈ ಆಟೋಗೆ ಮೀಟರ್ ಕೊಟ್ಟಿದ್ದೀರಲ್ಲ ನೀವು ಎರಡ್ ಸಾವಿರದ ಮುನ್ನೂರು ರೂಪಾಯಿ ತಗೊಂಡು.
ಹ್ಮ್. ಹೌದು.
ಆ ಸರ್, ಅಂದ್ರೆ ನಿಮ್ಮನ್ನ ಕ್ರಾಸ್ ಕ್ವಶನ್ ಮಾಡ್ತಿದೀನಿ ಅಂತ ಅಲ್ಲ, ನನಗೆ ಒಂದು ಕ್ಲಾರಿಫಿಕೇಶನ್ ಬೇಕಿತ್ತು, ಅದಕ್ಕೋಸ್ಕರ.
ಹಾ, ಹೇಳಿ ಸರ್, ಹೇಳಿ ಹೇಳಿ.
ಈ ಆಟೋ ಮೀಟ್ರು ನೀವ್ ಎಲ್ಲಿಂದ ತಗೊಳ್ಳೋದು?
ಹಾ, ಬೆಂಗಳೂರು.
ಹಾ,
ಬೆಂಗಳೂರು ಬೆಂಗಳೂರು.
ಬೆಂಗಳೂರಿಂದನಾ?
ಹೌದೌದು.
ಓ, ಬೆಂಗಳೂರವರು ನಿಮಗ್ ಸಪ್ಲೈ ಮಾಡಿದ್ದಾರೆ.
ಹೌದು ಹೌದು.
ಬೆಂಗಳೂರಿಂದ ನಿಮ್ಗೆ ಈ ರೇಟ್ಗೆನ ಸರ್ ಕೊಟ್ಟಿರೋದು ಮೀಟ್ರು?
ಇಲ್ಲ.
ಸ್ವಲ್ಪ ನಿಮಗೆ ಡಿಸ್ಕೌಂಟ್ ಇರುತ್ತಲ್ಲ?
ಹೌದೌದು.
ಓಕೆ ಓಕೆ, ನೀವು ಕಸ್ಟಮರ್ಗೆ ಇಷ್ಟ ಹಾಕಿದ್ದೀರಾ, ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ.
ಹ- ಹೌದು.
ಯಾಕಂದ್ರೆ ಬಿಸ್ನೆಸ್ ಅಲ್ವಾ, ಮಾಮೂಲಿ ಹಾಕ್ತೀರಾ ನೀವಿದು.
ಹಾ.
ಅಂದ್ರೆ ನಾನ್ ಜನರಲ್ ಆಗಿ ಕೇಳ್ತೀನಿ, ಈ ತರ ಈ ತರ ಮೀಟರ್ಗೆ ಅಂತಾನೆ ಬಿಲ್ಗಳನ್ನ ತುಂಬಾ ಜನ ಆಟೋ ಡ್ರೈವರ್ಗಳು ಕೇಳೋದು ಇಲ್ಲ ಬೆಂಗಳೂರಿನಲ್ಲಿ.
ಓಕೆ. ಹಾ.
ಇಲ್ಲೇನ್ ಮಾಡ್ತಾರೆ ಅಂದ್ರೆ ಡೀಲರ್ಗಳು ಎಲ್ಲ ಓವರ್ ಆಲ್ ಸೇರಿ ನಾವು ಅಮೌಂಟ್ ತಗೊಂಡ್ಬಿಟ್ಟಿದೀವಿ ಅನ್ಬಿಟ್ಟು ಈ ಮೀಟರ್ನ ಇದೊಂದು ಪಾರ್ಟ್ ಆಫ್ ಸಪ್ರೇಟ್ ಅನ್ನೋ ತರ ಬಿಂಬ್ಸೋದೇ ಇಲ್ಲ ಇಲ್ಲಿ.
ಹ್ಮ್. ಓಕೆ.
ಇಲ್ಲಿ ಹೆಂಗಾಗಿದೆ ಅಂದ್ರೆ, ಈಗ ನೀನು ಚ- ನೀನ್ ಚಾರ್ಸಿ ತಗೊಂಡ ಚಾರ್ಸಿ ತಗೊಂಡಾದ್ಮೇಲೆ ಡೀಲರ್ ಏನ್ ಮಾಡ್ತಾನೆ, ನಿನ್ ಗಾಡಿನ ಎಫ್ ಸಿ ಮಾಡ್ ಅಂದ್ರೆ ಮೀಟರ್ ಕೊಟ್ಬಿಡ್ತಾನೆ, ಮೀಟರ್ದು ಸರ್ಟಿಫಿಕೇಟ್ ಕೂಡ ಕೊಡ್ತಾನೆ.
ಹ್ಮ್. ಓಕೆ.
ಅದೇ ಆ ಮೌಲ್ಯಮಾಪನ ಇಲಾಖೆಯಿಂದ ಕೊಡ್ತಾರಲ್ಲ, ಅದನ್ನ ಕೊಟ್ಬಿಡ್ತಾನೆ.
ಹ್ಮ್, ಹೌದು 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 ಹೌದು. ಹ್ಮ್.
ಈ ಮೀಟ್ರು ಯಾರ್ ತಂದ್ಕೊಟ್ರು, ಎಷ್ಟಕ್ ತಂದ್ಕೊಟ್ರು,
ಹ್ಮ್, ಟ್ಯಾಕ್ಸ್ ಇನ್ವಾಯ್ಸ್ ಕೊಡ್ಲೇಬೇಕಲ್ಲ.
ಅದ್ರದ್ದು ಇವತ್ತವರೆಗೂ ಯಾವ ಆಟೋ ಡ್ರೈವರ್ಗಳ ಹತ್ರನೂ ಕೂಡ ಬೆಂಗಳೂರಿನಲ್ಲಿ ಇಲ್ವೇ ಇಲ್ಲ.
ಸರ್, ಕೊಡ್ಲೇಬೇಕದು. ಕೊಡ್ಲಿದ್ದಿದ್ರೆ ಎಫ್ ಸಿ ಹೆಂಗ್ ಮಾಡ್ತಾರೆ ಅದರಿಂದ?
ಅಲ್ಲಲ್ಲ, ಮೌಲ್ಯಮಾಪನ ಇಲಾಖೆದ್ ಮಾತ್ರ ಕೊಡ್ತಾರೆ.
ಅದು ಅಲ್ಲ ಅಲ್ಲ ಅಲ್ಲ, ಅದು ಇದು ಸರ್, ಅದು ಓನ್ಲಿ ಸರ್ಟಿಫೈಡ್, ಅಂದ್ರೆ ಅದು ಪಕ್ಕಾ ಇದೆ ಅಂತ ಸರ್ಟಿಫಿಕೇಶನ್ ಗೌರ್ಮೆಂಟ್ ಇಂದ ಮಾಡ್ಕೊಡೋದು.
ಅದ್ರ ಮೇಲೆ ಒಂದು ಅಮೌಂಟ್ ಬರ್ದಿರ್ತಾರಲ್ಲ, ಈಗ ನಿಮ್ದು ನೋಡ್ದೆ ಒಂದೂವರೆ ಸಾವಿರ ಅಂತ ಏನೋ ಇತ್ತದು.
ಹಾ. ಅದು ಹತ್ತು ಮೀಟರ್ಗೆ ಒಟ್ಟು ಗೌರ್ಮೆಂಟ್ ಫೀಸ್ ಅದು.
ಇವು ಒಬ್ಬೊಬ್ರದ್ದು ಇಪ್ಪತ್ತೆರಡೂವರೆ ಸಾವಿರ ಅಂತ ಮೆನ್ಷನ್ ಆಗಿರುತ್ತೆ.
ಹ್ಮ್, ಇಲ್ಲ, ಅದು ಪರ್ ಪೀಸಿಗೆ government fees one one fifty rupees ಇರುತ್ತೆ.
ಹೌದಾ? ಅದೇ ಆ- ಆ ಮೌಲ್ಯಮಾಪನ ಸರ್ಟಿಫಿಕೇಟ್ ಮೇಲೆ ಇರುತ್ತಲ್ಲ ಅದು.
ಪರ್ ಪೀಸು. ಅದು ಅದು ಹೌದು ಹೌದು.
ಇಲ್ಲಿ ಇಪ್ಪತ್ತೆರಡೂವರೆ ಸಾವಿರನು ಮೆನ್ಷನ್ ಆಗಿರೋ ತರ ಕಾಣುತ್ತೆ ಸರ್ ಅದು.
ಇಪ್ಪತ್ತೆರಡುವರೆ ಸಾವಿರ ಅಂತಂದ್ರೆ ಅದರಲ್ಲಿ ಎಷ್ಟಿರುತ್ತೆ? ಒಂದು ಇಪ್ಪತ್ತು ಅಲ್ಲ, ಹತ್ತು ನೂರಕ್ಕೆ ಹದಿನೈದು ಸಾವಿರ ಆಗುತ್ತೆ.
ಆ ಚಿಕ್ಕ ಚಿಕ್ಕ ನಂಬರ್ಗಳು ಇರುತ್ತಲ್ಲ, ಏನವು?
ಅದು ಪರ್ ಒಂದೊಂದು ಯೂನಿಟಿನ್ ಸಪ್ರೇಟ್ ಸಪ್ರೇಟು. ಅಂದ್ರೆ ಒಂದು ಮಿ- ಒಂದು ಒಟ್ಟಿಗೆ ನಾವು ಸೀಲ್ ಮಾಡಿಸ್ತೀವಿ ಗೌರ್ಮೆಂಟಿಂದ.
ಓಕೆ.
ನಾವು ಹತ್ತು ಹತ್ತು ಮಾಡಿಸ್ತೀವಿ, ಇಲ್ಲ ಒಟ್ಟಿಗೆ ಐವತ್ತು ಮಾಡ್ತಿದ್ರೆ ಒಂದು ಮೀಟ್ರಿಗೆ ನೂರೈವತ್ತು ರೂಪಾಯಿ ಗೌರ್ಮೆಂಟ್ ಫೀಸ್ ಇದೆ.
ಹಾ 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 ಹಾ.
ಹತ್ತು ಮೀಟ್ರಿಗೆ ಒಂದೂವರೆ ಸಾವಿರ. ಈಗ ನೂರು ಮೀಟ್ರಿಗೆ ಒಂದು ಹದಿನೈದು ಸಾವಿರ ಆಗತ್ತೆ ಹಾಗೆ.
ಅದು ಈ ಮೀಟರ್ನ ಕನ್ಸಲ್ಟ್ ಹೆಂಗ್ ಮಾಡೋದು ಅಂದ್ರೆ ಹೆಂಗೆ ಅದನ್ನ ಪತ್ತೆ ಹಚ್ಚೋದು ಮೀಟರ್ ಅಂತ?
ಅಂದ್ರೆ ಆ ಆ ಒಂದು ಅದಕ್ಕೆ ಟ್ಯಾಕ್ಸ್ ಇನ್ವಾಯ್ಸ್ ಕೊಡ್ಬೇಕು ಅದಕ್ಕೆ ಜೊತೆಗೆ.
ಇಲ್ಲಿ ಏನಾಗಿದೆ ಅಂದ್ರೆ, ನಾನ್ ತುಂಬಾ ಜನ ಕೇಳ್ತೀನಿ ಸರ್, ಏ ಮೀಟರ್ಗೆ ಸಪ್ರೇಟ್ ಬಿಲ್ ಬರುತ್ತರಪ್ಪ, ಬಿಲ್ ಕೊಡ್ರಿ ಅಂದ್ರೆ ಬಿಲ್ ಇಲ್ಲ ಬಿಲ್ ಇಲ್ಲ ಅಂತ.
ಹಾ ಸರ್. ಬಿಲ್ ಕೊಡ್ಲೇಬೇಕು ಸರ್.
ಆ
ವಿತೌಟ್ ಬಿಲ್ ಕೊಡ್ಲೇಬೇಕು ಸರ್.
ಈಗ ನಾನು ಒಂದು ಸರ್, ಇವಾಗ ಒಬ್ಬ ಡೀಲರ್ ಏನ್ ಮಾಡ್ತಾನೆ, ಒಬ್ಬ ಒಬ್ಬ ಆಟೋ ಬೇಕು ಅಂತ ಬರ್ತಾನೆ.
ಹೌದು.
ಅವನು ಶೋರೂಮ್ಗೆ ಹೋಗಕ್ಕಾಗಲ್ಲ, ಅವನು ಶೋರೂಮ್ ಅಲ್ಲಿ ಬಿಡಿ ಡೀಲರ್ಗಳು ಬುಕಿಂಗ್ಗಳು ಮಾಡ್ಕೊಂಡಿರ್ತಾರೆ, ಸಬ್ ಡೀಲರ್ಗಳ ಮುಖಾಂತರ ಕೆಲವರೆಲ್ಲ ಆಟೋ ತಗೊಂತಾರೆ.
ಅದು ಯಾರ ಹತ್ರನೇ ತಗೊಂಡ್ರು ಇಂಥ ಗಾಡಿಗೆ ಅಂತೇಳಿ ಒಂದು ಟ್ಯಾಕ್ಸ್ ಇನ್ವಾಯ್ಸ್ ಕೊಡ್ಲೇಬೇಕು ಅವರು.
ಹ್ಮ್ ಅಲ್ಲ, ಗಾಡಿದು ಟ್ಯಾಕ್ಸ್ ಇನ್ವಾಯ್ಸ್ ಸಿಗುತ್ತೆ.
ಗಾಡಿದಲ್ಲ ಸರ್, ಮೀಟರ್ದೇ ಟ್ಯಾಕ್ಸ್ ಇನ್ವಾಯ್ಸ್ ಸಪ್ರೇಟ್ ಕೊಡ್ಬೇಕು.
ಆ ಸರ್, ಇಲ್ಲಿ ಇನ್ನೂ ಒಂದೇನ್ ಗೊತ್ತಾ ಕ್ಲಾರಿಟಿ ನನಗೆ, ಒಂದು ಚ- ಆ, ಇವ್- ಈಗ ಶೋರೂಮ್ ಅಲ್ಲಿ ಬರುತ್ತೆ ನೋಡಿ ಇನ್ವಾಯ್ಸ್ ಕಾಪಿ, ಅದರಲ್ಲಿ ಅಂದ್ರೆ ಚಾರ್ಜ್ ಇದು ಒಂದು ಲಕ್ಷದ ಎಂಬತ್ತೆಂಟು ಸಾವಿರ ಇರುತ್ತೆ.
ಹಾ ಹೌದು ಸರ್, ಅದು ಡಿಫ್ರೆಂಟು, ಅದು ವೆಹಿಕಲ್ದು.
ಅದು ವೆಹಿಕಲ್ ನಾನು ಹೇಳ್ತಾ ಇರೋದು.
ಹಾ
ಆ, ಒಂದ್ ಲಕ್ಷದ ಎಂಬತ್ತೆಂಟು ಇರುತ್ತೆ.
ಹೌದು
ಆಮೇಲೆ ಜ ಟ್ಯಾಕ್ಸ್ ಜಿ ಎಸ್ ಟಿ ಅದನ್ನೆಲ್ಲ ಮೆನ್ಷನ್ ಮಾಡಿ ಒಂದು ಐವತ್ತೈದು ಸಾವಿರ ಎಕ್ಸ್ಟ್ರಾ ಬೀಳುತ್ತೆ.
ಹೌದು.
ಅಲ್ಲಿಗೆ ಒಂದು ಗಾಡಿ ರೇಟ್ ಬಂದು ಒಂದು ಲಕ್ಷದ ನಲವತ್ತೆರಡು ಸಾವಿರದ ಸಮಥಿಂಗ್ ಬರುತ್ತೆ ಆಟೋಗೆ.
ಸರಿ ಸರಿ
ಆ, ಅದ್ರದ್ದು ಇನ್ವಾಯ್ಸ್ ಕಾಪಿಗಳು ಸಿಗ್ತಾ ಇದೆ.
ಸರಿ.
ಈ ಮೀಟರ್ಗೆ ಅಂತಾನೆ ಇನ್ವಾಯ್ಸ್ ಕಾಪಿ ಇಲ್ಲ, ಸಪ್ರೇಟ್ ಬಿಲ್ ಇಲ್ಲ.
ಸಪ್ರೇಟ್ ಸಪ್ರೇಟ್ ಇರ್ಲೇಬೇಕು ಸರ್. ಕೊಡ್ಬೇಕು ಕೊಡ್ಬೇಕು, ಅದು ರೂಲ್ಸ್ ಪ್ರಕಾರ ಕೊಡ್ಲೇಬೇಕು.
ಯಾರ್ ಕೊಡೋದು ಯಾರ್ ಕೊಡೋದು?
ಅದು ಯಾರು ಡೀಲರ್ ಇರ್ತಾರೆ, ಈಗ ನಿಮ್ದು ಬೆಂಗಳೂರು ಅಂತಂದ್ರೆ ಬೆಂಗಳೂರಿನಲ್ಲಿ ಆಟೋ ಮೀಟರ್ ಯಾರು ಇದ್ ಮಾಡ್ತಾರೋ ಅವ್ರು ಕೊಡ್ಬೇಕು ಅದನ್ನ.
ಹ್ಮ್
ಸೇಲ್ಸ್ ಜೊತೆಗೆ ಬಿಲ್ ಕೊಡ್ಬೇಕು.
ಸರ್, ಇವಾಗ ನಾನು ಮೀಟರ್ ಯಾರು ಅಂತ ಗೊತ್ತಿಲ್ಲ.
ಹ್ಮ್
ಇವಾಗ ನಾನೊಬ್ಬ ಡೀಲರ್ ಹತ್ರ ಆಟೋ ತಗೊಂಡೆ, ತಗೊಂಡಾದ್ಮೇಲೆ ಡೀಲರ್ ಏನ್ ಮಾಡ್ತಾನೆ?
ಹ್ಮ್ ಅಲ್ಲ, ಅವರು ಅವ್ರಿಗೆ ಡೀಲರು ಕೊಡ್ಬೇಕು.
ಹಾ
ಆಕ್ಚುಲಿ ನಮ್ಮಲ್ಲೇ ಏನ್ ಮಾಡ್ತೇವೆ ನಾವು ಅಂತಂದ್ರೆ ಪ್ರತಿಯೊಂದು ವೆಹಿಕಲ್ಗೂ ಸಪ್ರೇಟ್ ಸಪ್ರೇಟ್ ಬಿಲ್ ಮಾಡ್ತೇವೆ.
Okay okay okay
ಆ ಬಿಲ್ ಟ್ಯಾಕ್ಸ್ ಇನ್ವಾಯ್ಸ್ ಪ್ಲಸ್ ಈ certified government in certification copy.
sir, ಇಲ್ಲಿ ಇಲ್ಲಿ ಒಂದು ಡಿ- ಈಗ ಸಬ್ ಡೀಲರ್ ಯಾರ ಹತ್ರ ಆ ಮೀಟರ್ದು ಬಿಲ್ ತಗೊಂತಾನೆ?
ಹ್ಮ್ ಹ್ಮ್
ಒಂದು ಇಲ್ಲ ಶೋರೂಮ್ಗೆ ಇಲ್ಲಿ ಇಲ್ಲಿ ಅಂದ್ರೆ ಈಗ ಸಪೋಸ್ ಸರ್ ನನಗೆ ನನ್ಗೊಂದು
ಶೋರೂಮ್ ಡೀಲರ್ ಕೊಡ್ಲೇಬೇಕು ಸರ್. ಶೋರೂಮ್ನವ್ರು ಯಾರು ಲೈಸೆನ್ಸ್ ಇರೋದಿಲ್ಲ, ಡೀಲರ್ ಯಾರದ್ದು ಲೈಸೆನ್ಸ್ ಇರುತ್ತೆ, ಅವ್ರ ಮುಖಾಂತರ ತರ್ಸ್ಕೋತಾರೆ ಮೀಟರ್ನ.
ಸರ್, ಇಲ್ಲಿ ಓವರ್ ಆಲ್ ಗೊಂದಲ ಏನು ಅಂದ್ರೆ ಬೆಂಗಳೂರಿಗೆ ಮೀಟ್ರು ಎಲ್ಲಿಂದ ಸಪ್ಲೈ ಆಗ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹ್ಮ್
ಒಂದು
ಸರ್, ಒಂದು ಆರು ಏಳು ಬೆಂಗಳೂರಿನಲ್ಲಿ ಆರು ಏಳು ಕಂಪನಿಗಳಿದಾವೆ.
ಇದಾವೆ ಇದಾವೆ ಇದಾವೆ.
ಅದು ಒಂದೊಂದು ಕಂಪನಿಯವರು ಒಬ್ಬೊಬ್ರು ಒಂದೊಂದು ಇದರಲ್ಲಿ ಸೇಲ್ ಮಾಡ್ತಾ ಇರ್ತಾರೆ.
ಅದೇ ಡೀಲಿ ಡೀಲರ್ಶಿಪ್ ತಗೊಂಡಿರ್ತಾರೆ.
ಡೀಲರ್ಶಿಪ್ ತಗೊಂಡಿರ್ತಾರೆ.
ಯಾವ ಯಾವ ರಾಜ್ಯದಿಂದ ಬೆಂಗಳೂರು ಬರ್ತಾ ಇದೆ, ಆ ಡೀಲರ್ ಕೈಗೆ ತಲುಪ್ತಾ ಇದೆ ಅಂತ ಒಂದು ಗೊತ್ತಿಲ್ಲ ನಮ್ಗೆ.
ಡೀಲರ್ಶಿಪ್ ಅದು ಈ ಕಂಪನಿ ನೇಮ್ ಹೇಳಿದ್ರೆ ನಾವು ಹೇಳ್ತೀವಿ ಇಂತಿಂತ ಏರಿಯಾದ್ದು ಅಂತ ಹಾಗೆ.
ಓಕೆ, ಅಲ್ಲ ಇರ್ಲಿ, ತೊಂದ್ರೆ ಇಲ್ಲ ನನ್ಗೆ ಅದು.
ಹ್ಮ್ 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 ಆದ್ರೆ tax invoice must and should provide ಕೊಡ್ಲೇಬೇಕು.
ಆ, ಅದೊಂದು ಆ ಡೀಲರ್ಶಿಪ್ ತಗೊಂಡಿರುವಂತ ವ್ಯಕ್ತಿ ಈ ಮೀಟರ್ನ ಶೋರೂಮ್ನವರು ಕೊಡ್ತಾನ ಅಥವಾ ಡೀಲರ್ ಕೊಡ್ತಾನ?
ಹ್ಮ್
ಅಂದ್ರೆ ಆಟೋನ ಕೊಡಿಸ್ತಾನಲ್ಲ ಆ ಡೀಲರ್ ಕೊಡ್ತಾನ?
ಅಲ್ಲ ಅಲ್ಲ, ಯಾರಿಗೆ ಕೊಟ್ರು ಅದು ಮ- ಈಗ ಆರ್ ಟಿ ಒ ಹೋಗುವಾಗ ಎರಡೂ ಇರ್ಬೇಕು ಕಾಪಿ. ನಮ್ಮಲ್ಲಿ ಶಿವಮೊಗ್ಗದಲ್ಲಿ ಹಾಗೆ.
ಓಕೆ.
ನಿಮಗೆ ಆ ಇದ್ರದ್ದು ಟ- ಸ- ಸತ್ಯಮಾಪನ ಮೌಲ ಇದಿರುತ್ತಲ್ಲ, ಆ ಸರ್ಟಿಫಿಕೇಟ್ ಇರ್ಬೇಕು, ಜೊತೆಗೆ ಟ್ಯಾಕ್ಸ್ ಇನ್ವಾಯ್ಸು ಇರ್ಬೇಕು.
ಹಾ, ಅದಿರುತ್ತೆ ಅದಿರುತ್ತೆ. ಮೀಟರ್ದು ಟ್ಯಾಕ್ಸ್ ಇನ್ವಾಯ್ಸ್ ಇರಬೇಕು.
ಹೌದು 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 ಹೌದು.
ಇಲ್ಲಿ ಎಷ್ಟೋ ಜನ ಆಟೋ ಡ್ರೈವರ್ಗೆ ಮೀಟರ್ ರೇಟ್ ಎಷ್ಟು ಅನ್ನೋದೇ ಗೊತ್ತಿಲ್ಲ ಸರ್.
ಹ್ಮ್, ಅದು ಅದು ಪ್ರಾಬ್ಲಮ್, ಅದು ಅವರು ಹೈಡ್ ಮಾಡ್ತಾರೆ ಅಷ್ಟೇ.
ಹಾ, ಡೀಲರ್ಗಳು.
ಶೋರೂಮ್ಸ್ನವರು ಮತ್ತೊಬ್ರು ಹೈಡ್ ಮಾಡ್ತಾರೆ, ಡೀಲರ್ಗಳು. ಅವ್ರು ಎಷ್ಟಕ್ಕೋ ತಗೊಂಡಿರ್ತಾರೆ, ಎಷ್ಟಕ್ಕೋ ಮಾರ್ತಾರೆ. ಅದನ್ನ ಈಗ ನೀವು ಟ್ಯಾಕ್ಸ್ ಇನ್ವಾಯ್ಸ್ ಕೊಟ್ರೆ ಕಸ್ಟಮರ್ ಗೊತ್ತಾಗತ್ತೆ ಅಂತ ಕೊಡ್ಲಿಕ್ಕಿಲ್ಲ ಅವರು.
ಸರ್, ಆಮೇಲೆ ಇಲ್ಲಿ ಇನ್ನೊಂದೇನ್ ಗೊತ್ತಾ, ಈಗ ಒಂದ್ ಆಟೋ ಇಲ್ಲಿ ಹೆಂಗೆ ಡೀಲರ್ಗಳು ಡೀಲ್ ಮಾಡ್ತಾರೆ ಅಂದ್ರೆ, ಒಂದ್ ಆಟೋ ಬಂದು ಅರವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಕೊಟ್ಟರು ಕೂಡ ಸಿಗುತ್ತೆ.
ಹ್ಮ್ ಹಾ. ಹಾ, ಸಿಗತ್ತೆ, ಹೌದು.
ಒಂದು ಇನ್ನೊಂದು ಆಟೋ ಅಂದ್ರೆ ಇನ್ನೊಬ್ಬ ಡೀಲರ್ ಏನ್ ಮಾಡ್ತಾನೆ, ಆ ಎಪ್ಪತ್ ಸಾವಿರ ಇಲ್ಲ ಎಪ್ಪತ್ತೊಂಬತ್ತು ಸಾವಿರ ಕೊಟ್ಟರು ಕೂಡ ಕೊಡ್ತಾನೆ.
ಹ್ಮ್. ಹಾ, ಕೊಡ್ತಾರೆ, ಹೌದು.
ಇಲ್ಲಿ ಅಪ್ರಾಕ್ಸಿಮೇಟ್ಲಿ ಎಂಬತ್ತೈದು ಸಾವಿರ ರೂಪಾಯಿವರೆಗೂ ಕೂಡ ಡೌನ್ ಪೇಮೆಂಟ್ ತಗೊಂತಾ ಇದಾರೆ.
ಅಲ್ಲ, ಡೌನ್ ಪೇಮೆಂಟ್ ಡಿಪೆಂಡ್ಸ್. ಇಲ್ಲಿ ಒಂದು ಅದನ್ನ ಇಲ್ಲಿ ನಮ್ ಶಿವಮೊಗ್ಗದಲ್ಲೇ ತಗೊಳ್ತಾರೆ, ಉಳಿದಿದ್ದನ್ನ ಲೋನ್ ಮಾಡ್ಕೊಡ್ತಾರೆ.
ಹಾ, ಇಲ್ಲೇನಾಗ್ತಿದೆ ಅಂದ್ರೆ ಉಳಿದಿದ್ದು ಲೋನ್ ಏನ್ ಆಗುತ್ತಲ್ಲ ಇಲ್ಲಿ, ಈಗ ಇಲ್ಲಿ ಬೇರೆ ಬೇರೆ ಸೇಟುಗಳು ಇವ್ರೇನ್ ಮಾಡ್ತಾರೆ, ಆ ಎರಡು ಮೂರ್ ವರ್ಷಕ್ಕೇನೋ ಲೋನ್ ಹಾಕೊಡ್ತಾರೆ.
ಹ್ಮ್ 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 ಹ್ಮ್.
ಅದೇ depend on E M I ಸರ್.
ಹಾ.
ಹೆಚ್ಚು ಕಡಿಮೆ ಒಂದು ಒಂದು ಕಾಲ್ ಲಕ್ಷ, ಒಂದೂವರೆ ಲಕ್ಷನೇ ಇಂಟ್ರೆಸ್ಟ್ ಬರುತ್ತೆ ಸರ್ ಇವ್ರುಗಳಿಗೆ.
ಹಾ, ಬರ ಸರ್.
ಹಾ,
ಅದು ನಮ್ಮ ಇವ್ರಿ ಅಂದ್ರೆ ಇವರಿಗೆ ಕಸ್ಟಮರಿಗೆ ಆಕ್ಚುಲಿ ಡ್ರೈವರ್ಸಿಗೆ ಅದು ಏನು ಗೊತ್ತೇ ಇರೋದಿಲ್ಲ.
ಗೊತ್ತೇ ಇಲ್ಲ ಸರ್ ಇಲ್ಲಿ.
ಹ್ಮ್, ಗೊತ್ತಾಗಲ್ಲ ಅದು. ಸುಮಾರು ಜನ ಕಡೆ ಹಂಗ ಆಗತ್ತೆ. ಅವರು ಫೈನಲ್ ಒನ್ ಡೇ ಇವ್ರು ಇನ್ಸ್ಟಾಲ್ಮೆಂಟ್ ಕಟ್ತಾ ಹೋಗ್ತಾರೆ, ನಾವ್ ಎಷ್ಟ್ ಕಟ್ಟಿದೀವಿ ಅನ್ನೋದೇ ಅವ್ರಿಗೆ ಗೊತ್ತಿರೋದಿಲ್ಲ.
ಆಮೇಲೆ ಆ ಕಟ್ಟದೇ ಇದ್ರು ಅದಕ್ಕೂ ಬೇರೆ ಒಂದ್ ದಿನಕ್ಕೆ ಇಪ್ಪತ್ತು ರೂಪಾಯಿ ಅಂತ ಏನೋ ಚಾರ್ಜ್ ಮಾಡ್ತಾರಂತೆ.
ಹ್ಮ್, ಅದೆಲ್ಲ ಮಾಫಿಯಾ ಸರ್ ಅದು. ಏನು ಮಾ- ಅದನ್ನ
ಈ ಆಟೋ ಡ್ರೈವರ್ಸ್ಗೆ ಇದ್ರ ಬಗ್ಗೆ ಒಂದು ಕ್ಲಿಯರ್ ಕಟ್ ಆಗಿ ಪಿಕ್ಚರ್ ಕೊಡೋ ಅಂತ ರೀತಿಲಿ ಒಂದ್ ಮಾಡ್ಬೇಕು ಅಂತ ಒದ್ದಾಡ್ತಾ ಇದೀನಿ.
ಹ್ಮ್, ಅದು ಒಂದ್ ಅದು ಅಂದ್ರೆ ನ- ಜನಕ್ಕೆ ಏನಾಗತ್ತೆ, ಅವ್ರ ಹತ್ರ ಫುಲ್ ಪೇಮೆಂಟ್ ಇರೋದಿಲ್ಲ. ಅವ್ರ ಹತ್ರ ಐವತ್ತ ಅರವತ್ತ ಸಾವಿರ ಇರುತ್ತೆ.
ಹ್ಮ್
ಅವ್ರ ಏನ್ ಮಾಡ್ತಾರೆ, ಯಾರೋ ಈಗ ಮೀಡಿಯೇಟರ್ನ ಇದ್ ಮಾಡ್ತಾರೆ, ಕನ್ಸಲ್ಟ್ ಮಾಡ್ತಾರೆ.
ಹ್ಮ್ ಸರ್, ಆಮೇಲೆ ಇಲ್ಲಿ ಆರ್ ಟಿ ಒ ಶಾಂತಿನಗರ ಬಂದು R T O permit section ಅಂತ ಇದೆ, ಆಟೋಗಳಿಗೆ ಅಂತಾನೆ ಸಪರೇಟ್ ಪರ್ಮಿಟ್ ಸೆಕ್ಷನ್ ಇದೆ.
ಹ್ಮ್. ಸರಿ ಸರಿ ಸರಿ.
ಅಲ್ಲಿ ಬೋರ್ಡ್ ಏನ್ ಹಾಕಿರ್ತಾರೆ ಅಂದ್ರೆ ಡಿ ಎಲ್ ಪರ್ಮಿಟ್ಗೆ ಐನೂರು ರೂಪಾಯಿ.
ಹೌದು.
ಆಮೇಲೆ ಟ್ರಾನ್ಸ್ಫರ್ ಪರ್ಮಿಟ್ ಇವಾಗ ಕೊಡ್ತಿಲ್ಲ ಬಿಡಿ, ಇವಾಗ ಸ್ಟಾಪ್ ಆಗ್ಬಿಟ್ಟಿದೆ ಟ್ರಾನ್ಸ್ಫರ್ ಪರ್ಮಿಟ್.
ಹೌದು.
ಕುಮಾರಸ್ವಾಮಿ ಅವರು ಸಿ ಎಂ ಆಗಿದ್ದಂತ ಟೈಮಲ್ಲಿ ಒಂದ್ ಇಪ್ಪತ್ತೈದು ಸಾವಿರ ಏನೋ ಟ್ರಾನ್ಸ್ಫರ್ ಪರ್ಮಿಟ್ ಬಿಟ್ಟಿದ್ರು ಅಂತ ಏನೋ ಮಾಹಿತಿ ನಾನು ಕೇಳ್ಪಟ್ಟೆ
ಹ್ಮ್ ಈ ಹ್ಮ್ ಈಗೇನೋ ಕೊಟ್ಟಿದಾರಲ್ಲ, ಮತ್ತೆ ಓಪನ್ ಮಾಡಿದಾರಲ್ಲ.
ಸರ್. ಇಲ್ಲ ಇಲ್ಲ, ಈಗ ನಾನು ಅದನ್ನೆಲ್ಲ ಲೆಟರ್ ಕೊಟ್ಟಿದ್ದೀನಿ.
ಹ್ಮ್.
ಏನಂತ ಕೊಟ್ಟಿದ್ದೀನಿ, ಬೆಂಗಳೂರಿನಲ್ಲಿ ಆಲ್ಮೋಸ್ಟ್ ಒಂದು ಒಂದು ಕಾಲ್ ಲಕ್ಷ ಗಾಡಿಗಳು ರನ್ ಆಗ್ತಿದಾವೆ ಪರ್ಮಿಟ್ ಇಲ್ದೇನೆ.
ಹ್ಮ್.
ನೀವು ಕೊಡೋ ಒಂದ್ ಲಕ್ಷ ಪರ್ಮಿಟ್ ಆ ಡ್ರೈವರ್ಗಳಿಗೆ ಕೊಡಿ ಫಸ್ಟ್ ಅಂತ ಹೇಳಿ ಕೊಟ್ಟಿದೀವಿ.
ಓಕೆ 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 ಹಾ.
ಆಮೇಲೆ ನೀವು ಯಾವುದೇ ಕಾರಣಕ್ಕೂ ಡೀಲರ್ಗಳಿಗಾಗ್ಲಿ ಯಾವುದೇ ಒಂದು ಸಂಘಟನೆಯವ್ರು ಬಂದು ಕೇಳಿದ್ರೆ ಯಾವುದೇ ಕಾರಣಕ್ಕೂ ಮೀಟರ್ಗಳು ಕೊಡ್ಕೂಡ್ದು.
ಹ್ಮ್. ಅದು
ಮೀಟರ್ ಪರ್ಮಿಟ್ ಸೆಕ್ಷನ್ ಇಂದಾನೆ ಆಟೋ ಚಾಲಕರುಗಳು ಹೋಗುವಂತ ರೀತಿಲಿ ಆಗ್ಬೇಕು ಅಂತ ನಾನು ಡಿ ಸಿ ಅವ್ರಿಗೆಲ್ಲ ಲೆಟರ್ ಬರ್ದಿದ್ದೀನಿ ನಮ್ಮ ಸಂಘಟನೆಯಿಂದ.
ಹ್ಮ್ ಅದು ಸಮಸ್ಯೆ ಏನಾಗುತ್ತೆ ಅಂತಂದ್ರೆ, ಇದಕ್ಕೆ ಲೈಸೆನ್ಸ್ ಬೇಕು.
ಹ್ಮ್. ಓಕೆ.
ಯಾವ್ದಕ್ಕೆ? ಸೇಲ್ಸ್ ಮಾಡೋದಕ್ಕೆ, ಮೀಟರ್ ಸೇಲ್ಸ್ ಮಾಡೋದಕ್ಕೆ ಅಥವಾ ಸರ್ವಿಸ್ ಮಾಡೋದಕ್ಕೆ ಅದಕ್ಕೆ ಲೈಸೆನ್ಸ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಕ್ವಾಲಿಫಿಕೇಶನ್ ಇರಬೇಕು. ಅದು ಟೆಕ್ನಾಲ ಆ ಟೆಕ್ನಿಕಲ್ ಇದರಲ್ಲಿ ಕ್ವಾಲಿಫಿಕೇಶನ್ ಇರ್ಬೇಕು ಅವರಿಗೆ.
ಹ್ಮ್ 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 ಹ್ಮ್
ಅವರು ಈಗ ಡೀಲರ್ಗಳು ಯಾರ ಕೈಲೂ ಅದು ಇರೋದಿಲ್ಲ. ಯಾರು ಆಟೋ ಡೀಲರ್ಗಳಿಗೆ ಅದು ಯಾವುದು ಇರೋದಿಲ್ಲ.
ಹ್ಮ್ ಓಕೆ.
ಅವ್ರು ಏನ್ ಮಾಡ್ತಾರೆ, ಯಾರೋ ಒಬ್ರು ಮುಖಾಂತರ ತಗೊಂಡ್ಬಂದ್ಬಿಟ್ಟು
ಹ್ಮ್ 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 ಹ್ಮ್
ನಡೆಯೋದು ಹಾಗೆ ಅದು ಆಕ್ಚುಲಿ ನಮ್ಮಲ್ಲೆಲ್ಲ.
ಆಮೇಲೆ ಇಲ್ಲಿ ಇನ್ನೊಂದೇನ್ ಗೊತ್ತಾ ಸರ್, ಈಗ ಪರ್ಮಿಟ್, ಈಗ ಡಿ ಎಲ್ ಪರ್ಮಿಟ್ ಬೇಕು ಅಂತ ಅನ್ಕೊಳ್ಳಿ ಹೊಸ ಆಟೋಗೆ, ಇಲ್ಲಿರುವಂತ ಡೀಲರ್ಗಳು ಕಮ್ಮಿ ಅಂದ್ರು ಹತ್ತು ಸಾವಿರ ರೂಪಾಯಿ ತಗೊಂತಾರೆ ಸರ್.
ಹ್ಮ್ ಹ್ಮ್ ಸರ್, ಎಲ್ಲಾ ಕಡೆನೂ ಮಾಡ್ತಾರೆ ಸರ್ಕಾರರು.
ಅಲ್ಲ, ಈಗ ಆಯ್ತು ಸರ್, ಐನೂರು ರೂಪಾಯಿ ಯಾರೊಬ್ಬ ಬ್ರೋಕರ್ನ ಇಟ್ಟು ಕಳ್ಸಿರ್ತೀವಿ ಅಂದ್ರೆ ಬಿಡು, ಎರಡ್ ಸಾವಿರ ರೂಪಾಯಿ ತಗೊಳ್ಳಿ.
ಹಾ, ಇದೊಂದು ಆಕ್ಚುಲಿ ಪರ್ಮಿಟ್ ಕಾಸ್ಟ್ ಹ್ಮ್ ಪರ್ಮಿಟ್ ಕಾಸ್ಟ್ ಇರೋದು ಈಗ ನಮ್ ಶಿವಮೊಗ್ಗ ಅಂತ ಊರುಗಳಲ್ಲಿ ಎರಡ್ ಸಾವಿರ ಐನೂರು ರೂಪಾಯಿ ಇರೋದು ಚಾರ್ಜು.
ಹ್ಮ್ ಹ್ಮ್
ಅದನ್ನ ಈಗ ಮೂರ್ ಸಾವಿರ ರೂಪಾಯಿ ಕಲೆಕ್ಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅಲ್ಲಿ ಆರ್ ಟಿ ಒ ಕೊಡ್ಬೇಕು, ಅದು ಕೊಡ್ಬೇಕು, ಇದು ಕೊಡ್ಬೇಕು ಅಂತೇಳಿ.
ಹ್ಮ್
ಅದು ಬಂದಾಯ್ತು ಅಂದ್ರೆ ಐವತ್ ಸಾವಿರ ರೂಪಾಯಿ, ಅರವತ್ ಸಾವಿರ ರೂಪಾಯಿ ತಗೋತಾರೆ.
ಆ- ಆಮೇಲೆ ಟ್ರಾನ್ಸ್ಫರ್ ಪರ್ಮಿಟ್ಗೆ ನಲ್ವತ್ ಸಾವಿರ ರೂಪಾಯಿ ಸರ್.
ಹ್ಮ್ ಅದೇ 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 ಸರ್, ಅದನ್ನೇ ಅ- ಅದೇ ಐವತ್ ಸಾವಿರ ರೂಪಾಯಿ.
ಅಲ್ಲ, ಇಲ್ಲಿ ಯ- ಹಬ್ಬಬ್ಬ ಅಂದ್ರೆ ನಿಮ್ ಪ್ರಕಾರ ಒಂದ್ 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 ಮೂರ್ ಸಾವಿರ ರೂಪಾಯಿ ಇರ್ಬೋದಾ ಸರ್ ಒಂದು transfer permit?
ಮಂಗ್ಳೂರ್ನ ಮಂಗ್ಳೂರ್ನಲ್ಲಿ ಒಂದೂವರೆ ಒಂದು ಮುಕ್ಕಾಲು ಲಕ್ಷ. ಅಷ್ಟ್ ಇಲ್ಲ Sir, ಐನೂರು ರೂಪಾಯಿ, ಐನೂರು ರೂಪಾಯಿ government fees.
Transfer permit sir, transfer permit ನಾನು ಹೇಳ್ತಾ ಇರೋದು.
ಹಾ, ಅಷ್ಟೇ ಅಷ್ಟೇ ಅಷ್ಟೇ. ಅದ್- ಅದು ಈಗ ಪ್ರೀಮಿಯಂ ಕೊಟ್ಟು ತಗೊಂಡಂಗೆ.
ಹ್ಮ್
ಇವ್ರುಗಳಿಗೆ ಅದು ಅರ್ಥನೇ ಆಗಲ್ಲ. ಈಗ ಮಂಗ್ಳೂರ್ನಲ್ಲೆಲ್ಲ ಒಂದೂವರೆಯಿಂದ ಎರಡು ಲಕ್ಷ ನಡೀತಾ ಇದೆ.
ಅಲ್ಲ, ಈ ಪರ್ಮಿಟ್ ಮಾಫಿಯಾ ಬಗ್ಗೆ ಈ ಯಾರ ಹತ್ರ ನಾವ್ ಇದನ್ನ ತಗೊಂಡೋಗಿ ಡಿ ಸಿ ಅವ್ರ ಹತ್ರನೇ ಇಡ್ಬೇಕಾ?
ಡಿ ಸಿ ಡಿ ಸಿ ಹತ್ರನೇ ಮಾತಾಡ್ಬೇಕು ಸರ್.
ಸರ್, ಈ ನಿಜವಾಗ್ಲು ಹೆಂಗ್ ಫಿಕ್ಸ್ ಮಾಡ್ತಾರ ಗೊತ್ತಾ ನೋಡ್ರಿ.
ಡಿಸ್ಟಿಕ್.
ಟ್ರಾನ್ಸ್ಫರ್ ಪರ್ಮಿಟ್ ಅಂದ್ರೆ ನಿಮ್ ಮನೇಲಿ ಮೂವತ್ ಸಾವಿರ, ನಲ್ವತ್ ಸಾವಿರ, ಐವತ್ ಸಾವಿರ ಐತೆ ಅಂತ ತಿಳ್ಕೊಂಬಿಡಿ ಅನ್ನೋ ತರ ಬಿಂಬಿಸ್ಬಿಟ್ಟಿರ್ತಾರೆ.
ಹೌದು
ಅದನ್ನ ಏನೋ ದೊಡ್ಡ ಟ್ರಾನ್ಸ್ಫರ್ ಪರ್ಮಿಟ್ ನ ಏನೋ ಒಂದ್ ಇದು ಅನ್ನೋ ತರ ಮೂಡಿಸ್ಬಿಟ್ಟವ್ರೆ.
ಹೌದು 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 ಅದು ಪರ್ಮಿಟ್ ಓಪನ್ ಮಾಡಲ್ಲಲ್ಲ ಈಗ, ಎಲ್ಲಾ ಕಡೆ ಪರ್ಮಿಟ್ ಓಪನ್ ಮಾಡಿದ್ದಾರೆ ಈಗ.
ಹ್ಮ್
ಪರ್ಮಿಟ್ ಓಪನ್ ಮಾಡಿದ್ದಾರೆ.
ಹ್ಮ್
ಈಗ ನಮ್ಮಲ್ಲೆಲ್ಲ ಈಗ ಐವತ್ತು ಸಾವಿರ ರೂಪಾಯಿ ನಡೀತಾ ಇದ್ದಿದ್ದು ಈಗ ಆ, ಮೂರ್ ಸಾವಿರ ರೂಪಾಯಿ ಸಿಗ್ತಾ ಇದೆ ಈಗ. ಅದನ್ನೇ ಈ- ಆ- ಇದೆ.
ಹಾ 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 ಓಕೆ.
ಗಳು ಹೋಗ್ಬಿಟ್ಟು ನೀವು ಆತರ ಕೊಡ್ಬಾರ್ದು, ನಿಲ್ಸಿ ಅಂತ ಲೆಟರ್ ಕೊಡ್ತಾ ಇದ್ದಾರೆ.
ಹಾ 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 ಹಾ
ಯಾಕೆ ಅಂದ್ರೆ ಅವ್ರುಗಳಿಗೆ ಲಾಸ್ ಅದು.
ಲಾಸ್ ಆಗ್ತಾ ಇದೆ, ಹಾ.
ಇಲ್ಲ, ಅವ್ರಿಗೆ ಐವತ್ ಸಾವಿರ ರೂಪಾಯಿ ಸಿಗತ್ತೆ ಇಲ್ದಿದ್ರೆ ಒಂದ್ ಪರ್ಮಿಟಿಗೆ.
ಹೌದು ಸರ್.
ಈಗ ಓಪನ್ ಮಾಡ್ಬಿಟ್ರೆ ಮೂರ್ ಸಾವಿರಕ್ಕೆ ಅವ್ರ ಹತ್ರ ಯಾರು ಬರೋದಿಲ್ಲ ಆಗ.
ಹ್ಮ್ ಹ್ಮ್ ಯಾರು ಹೋಗಲ್ಲ.
ಬ್ರೋಕರ್ಗಳ ಹತ್ರ ಯಾರು ಹೋಗಲ್ಲ ಬ್ರೋಕರ್ಗಳು. ಹೌದು ಹೌದು.
ಸರ್, ಇಲ್ಲಿ ಇನ್ನೊಂದೇನೆ ಅಂತ ಗೊತ್ತಾ ಸರ್, ಇಲ್ಲಿ ಬೆಂಗಳೂರಿನಲ್ಲಿ ಆಟೋ ಡ್ರೈವರ್ಗಳಿಗೆ ಗೈಡ್ಲೈನ್ಸ್ ಕೊಡಲ್ಲ.
ಸೊ ಹ್ಮ್ ಹಾ
ನೀವು ಡೈರೆಕ್ಟ್ ಆಗಿ ಶಾಂತಿನಗರಕ್ಕೆ ಹೋಗಿ ಪರ್ಮಿಟ್ ಸೆಕ್ಷನ್ ಅಲ್ಲಿ ಹೋಗಿ ಅರ್ಜಿ ಹಾಕಿದ್ರೆ ನಿಮ್ಗೆ ಪರ್ಮಿಟ್ ಸಿಗುತ್ತೆ ಅಂತ ಯಾರೂ ಹೇಳಲ್ಲ.
ಹಾ ಅಪ್ಲೈ, ಹಾ ಹೌದು, ಸಿಗತ್ತೆ ಅಂತ. ಹೌದು ಹೌದು ಹೌದು
ಈ ಆಟೋ ಡ್ರೈವರ್ಗಳು ಏನ್ ಗೊತ್ತಾ, "ಏ ಬಿಡು, ಎಲ್ಲ ಡೀಲರ್ ಮಾಡ್ಕೊಡ್ತಾನೆ."
ಹೌದು ಹೌದು ಹೌದು
ಹಿಂಗಾಗಿ ಹಿಂಗಾಗಿ ಈ ಪರ್ಮಿಟ್ಗಳಿಗೆ ಮೂವತ್ ಸಾವಿರ, ನಲ್ವತ್ ಸಾವಿರ, ಹತ್ತು ಸಾವಿರ ಕೊಟ್ಕೊಂಡ್ ಕೂತವ್ರೆ.
ಹೌದು ಹೌದು ಹೌದು.
ಸರ್, ತುಂಬಾ thank you sir, ನೀವು ಮಾಹಿತಿ ಕೊಟ್ಟಿದ್ದಕ್ಕೆ.
ಹಾ, welcome. ಹೌದು, thank you.
Thank you sir, thank you.